ಎಂದಿಗಾಹುದೋ ನಿನ್ನ ದರ್ಶನ ಅಂದಿಗಲ್ಲದೆ ಬಂಧನೀಗದು. ಅದು ಎಂದಾಗತ್ತೋ ಆಗಲಿ, ಆದರೆ ಇಂದು ಕಣ್ಣು ಮುಚ್ಚಿ ಅದನ್ನು ತಲೆಯಲ್ಲಿ ತಂದುಕೊಳ್ಳಿ. ಅನೇಕ ಜನರ ನಿಮ್ಮ ಮನೆಯಲ್ಲಿ ನೀವೆಲ್ಲ ನಿಮ್ಮ ಅಧ್ಯಯನವನ್ನು ಮುಗಿಸಿದಾಗ ನಿಮಗೇನೋ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಸಂಶೋಧನೆಯನ್ನು ಮಾಡಿ ಪ್ರಬಂಧವನ್ನು ಮಂಡನೆ ಮಾಡಿದಾಗ ನಿಮಗೊಂದು ಮಾನ ಮರ್ಯಾದೆಗಳನ್ನು ಮಾಡಿರ್ತಾರೆ. ಅದಕ್ಕೆ ರಾಜ್ಯಪಾಲರು ಬಂದಿರ್ತಾರೆ. ಆ ಎಲ್ಲ ಚಿತ್ರಗಳನ್ನು ಹಾಕಿಕೊಂಡಿರ್ತೀರ ಅಲ್ವಾ ಮನೆಯಲ್ಲಿ? ಏನು ಆನಂದ, ಬೆಳಿಗ್ಗೆ ಎದ್ದಾಕ್ಷಣಕ್ಕೆ ಅದನ್ನೇ ನೋಡೋದು. ನಿಜ, ಅತ್ಯಲ್ಪ ಸಾಧನೆಗೆ ಅತ್ಯಲ್ಪವಾದ ಪ್ರಶಸ್ತಿಗೆ ಅಷ್ಟು ಸಂತೋಷ ಪಡ್ತೀರಿ. ಅದೇನು ಸೌಭಾಗ್ಯ. ನಮಗೆ ಸಿಗೋದು ಇನ್ನೂ ತಡ ಇದೆ, ಆದರೆ ಈಗ ನೆನೆಸಿಕೊಳ್ಳಿ, ಬ್ರಹ್ಮದೇವರು ಹೊರಟಿರ್ತಾರೆ, ಅವರ ಜೊತೆಗೆ ಹೋಗ್ತಾ ಇರ್ತೇವೆ. ಗರುಡದೇವರು, ಶೇಷದೇವರು ಅವರವರಿಗೆ ಯೋಗ್ಯವಾದ ರೀತಿಯಲ್ಲಿ ಆ ಮಾರ್ಗದಲ್ಲಿ ಹೋಗ್ತಾರೆ. ಆ ಎಲ್ಲ ದೇವಾಧಿದೇವತೆಗಳು, ಜೀವೋತ್ತಮರಾದ ಬ್ರಹ್ಮದೇವರು, ಸರ್ವಜ್ಞ ಶಿಖಾಮಣಿಗಳು, ಪರಮಾತ್ಮನಿಗೆ ಅತ್ಯಂತ ಪ್ರಿಯರು. ಅದು ಕರೆದುಕೊಂಡು ಹೋಗೋದು ಸರ್ವೋತ್ತಮನಾದ ಪರಬ್ರಹ್ಮನ ಹತ್ತಿರ, ಪರಮಾತ್ಮನ ಹತ್ತಿರ. ಅದೇನು ಶುದ್ಧವಾದ ಪರಿಸರ, ಅದೇನು ಝಳ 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 ಆ ವಿರಜಾ ನದಿ, ಹೆಸರಿಗೆ ತಕ್ಕಂತೆ ವಿರಜ, ತಾನು ಝಳ ಝಳ ಅಲ್ಲ, ನಮ್ಮನ್ನೂ ಝಳ ಝಳ ಮಾಡುವಂತಹ ವಿರಜಾ ನದಿ, ಅನಾದಿ ಕಾಲದ ಬಂಧನವನ್ನು ತೊರೆದು ಹಾಕುವಂತಹ ವಿರಜಾ ನದಿ. ಅಲ್ಲಿ ಕರೆದುಕೊಂಡು ಹೋಗಿ ಸ್ನಾನ ಮಾಡಿಸಿ ನಮ್ಮನ್ನು ಪರಮಾತ್ಮನ ಹತ್ತಿರ ಕರೆದುಕೊಂಡು ಹೋಗ್ತಾರೆ ಅಂದರೆ ಆ ಜೀವನದೊಳಗೆ ಅಂತಹ ಗತಿಯೇ, ಅಂತಹ ನಡುಗೆಯೇ ನಮ್ಮದಿಲ್ಲ ಪ್ರಪಂಚದೊಳಗೆ. ಅದೇ ನಡುಗೆ, ಅದಾದರೆ ನೇರವಾಗಿ ಮೋಕ್ಷಕ್ಕೆ ಹೋಗೋದು.